ಸ್ನೇಹಿತರೆ ನಮಸ್ಕಾರ. ಇದು ಪರೋಪಕಾರಂ ಸೇವಾ ಸಂಸ್ಥೆ ಶಿಕಾರಿಪುರ. ಸ್ನೇಹಿತರೆ, ನಾಳೆ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಶಿಕಾರಿಪುರ ನಗರದ ಉಳ್ಳಿ ಲೇಔಟ್ ಹಾಗೂ ಶ್ರೀ ವೀರಭದ್ರೇಶ್ವರ ಲೇಔಟ್ನ ನಿವಾಸಿಗಳ ಸಹಕಾರದೊಂದಿಗೆ ಹಾಗೂ ನಮ್ಮ ತಂಡದ ಎಲ್ಲ ಸರ್ವ ಸದಸ್ಯರ ಸಹಕಾರದೊಂದಿಗೆ ಗಿಡ ನೆಡುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ತಂಡದ ಸದಸ್ಯರು ಹಾಗೂ ಇತರ ಸಾರ್ವಜನಿಕರು ಕೂಡ ಈ ಒಂದು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಆಗಮಿಸಿ ತಾವು ಕೂಡ ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಡೆಯುವಂತಹ ಗಿಡ ನೆಡುವ ಕಾರ್ಯಕ್ರಮಕ್ಕೆ ತಮ್ಮ ಪರಿಸರ ಸೇವೆಯನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಸ್ನೇಹಿತರೆ, ಇದರಿಂದಾಗಿ ನಾವು ಶಿಕಾರಿಪುರ ನಗರದ ಸಸ್ಯಕ್ಷೇತ್ರಕ್ಕೆ ಬಂದಿದ್ದೇವೆ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಹಲವಾರು ಬಗೆಯ ಹಲವಾರು ಜಾತಿಯ ಗಿಡಗಳು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದ್ದಾವೆ. ಉದಾಹರಣೆಗೆ ಹಲಸು, ನೇರಳೆ, ಗಾಳಿ, ಇಲಾಚಿ, ಗಂಧ, ತೇಗ, ಮಾವು, ಬೇವು ಹಾಗೂ ಇನ್ನಿತರ ಹಲವಾರು ಜಾತಿಯ ಗಿಡಗಳು ಈ ಒಂದು ನಮ್ಮ ಸಸ್ಯ ಕ್ಷೇತ್ರದಲ್ಲಿ ಕಂಡುಬರ್ತಾ ಇದೆ. ಸ್ನೇಹಿತರೆ, ಗಿಡಗಳು ಯಾರು ಹಚ್ಚಿದರೂ ಕೂಡ ಅವರಿಗೆ ಯಾವುದೇ ಕಾರಣಕ್ಕೂ ದ್ರೋಹ ಬಗೆಯುವುದಿಲ್ಲ. ನೀವು ಗಿಡವನ್ನು ಹಚ್ಚಿದರೆ ಅದು ಇಂಗಾಲದ ಡೈಆಕ್ಸೈಡನ್ನು ತೆಗೆದುಕೊಂಡು ತಮಗೆ ಆಮ್ಲಜನಕವನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ಈ ಒಂದು ಮಳೆಗಾಲ ಪ್ರಾರಂಭವಾಗಿದೆ.
ಗಿಡಗಳನ್ನು ಹಚ್ಚುವುದು ಈ ಸಮಯದಲ್ಲಿ ಸೂಕ್ತ. ಇದರಿಂದಾಗಿ ತಾವು ಕೂಡ ತಮ್ಮ ಮನೆಯ ಮುಂಭಾಗದಲ್ಲಿ ಗಿಡಗಳನ್ನು ನೆಟ್ಟು ಅದಕ್ಕೆ ನೀರೆರೆದು ಪೋಷಿಸಿ. ಎಲ್ಲರಿಗೂ ಕೂಡ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾವು ಕೂಡ ಈ ಒಂದು ಸಸ್ಯ ಕ್ಷೇತ್ರದಿಂದ ಆ ಜಾಗಕ್ಕೆ ಗಿಡಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾವೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಸರ್ವರು ಕೂಡ ಗಿಡಗಳನ್ನು ನೆಟ್ಟು ಪರಿಸರ ಜಾಗೃತಿಗೆ ನೀವು ಕೂಡ ಭಾಗಿದಾರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ. ನಾಳೆ ಭಾನುವಾರ ಪರೋಪಕಾರಂನ ಮುನ್ನೂರ ಇಪ್ಪತ್ನಾಲ್ಕನೇ ಕಾರ್ಯಕ್ರಮ ಮಳೆಗಾಲದ ಆರಂಭ ಆಗ್ತಾ ಇದೆ. ಹಾಗಾಗಿ ಗಿಡಗಳನ್ನು ಕೂಡ ತಂದಿದ್ದೇವೆ. ನಾಳೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಗಿಡಗಳನ್ನು ನೆಟ್ಟುಕೊಟ್ಟು ಪರೋಪಕಾರಂ ಸೇವೆಯಲ್ಲಿ ಭಾಗಿಯಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.
ಪರೋಪಕಾರಂ ಕುಟುಂಬದ ಎಲ್ಲ ಸದಸ್ಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಪರೋಪಕಾರ ಸದಸ್ಯರಿಗೆ ನಮಸ್ಕಾರ. ಆ, ನಮ್ಮ ಶಿಕಾರಿಪುರದ ಸಸ್ಯಕ್ಷೇತ್ರದಿಂದ ಒಂದು ಇಪ್ಪತ್ತೊಂದು ಗಿಡಗಳನ್ನು ತಂದಿದ್ದೇವೆ. ನಾಳೆ ಬೆಳಗ್ಗೆ ಎಲ್ಲರೂ ಕೂಡ ದಯವಿಟ್ಟು, ಮಳೆ ಕೂಡ ಬರ್ತಾ ಇದೆ, ಎಲ್ಲರೂ ಕೂಡ ಗಿಡವನ್ನು ನೆಡುವಂಥ ಒಂದು ಕಾರ್ಯಕ್ರಮ ಏರ್ಪಾಡಾಗ್ತಾ ಇದೆ. ಎಲ್ಲ ಆ, ನಮ್ಮ ಸದಸ್ಯರು ತಮ್ಮ ಹುಮ್ಮನಸ್ಸಿನಿಂದ ನಾಳೆ ಬೆಳಗ್ಗೆ ಆರು ಮೂವತ್ತಕ್ಕೆ ಈ ಒಂದು ಜಾಗದಲ್ಲಿ ಆ, ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.